ಹದಿನೈದನೇ ವರ್ಷದ ಹುಬ್ಬು ರಸುಲ್ಬುರ್ದಾ ಮಜ್ಲಿಸಾ ಹಾಗೂ ವಾರ್ಷಿಕ ಮಹಾ ಘೋಷಣಾ ಸಮಾವೇಶ ಕಾರ್ಯಕ್ರಮವು ಅಕ್ಟೋಬರ್ ಇಪ್ಪತ್ತ ಒಂಬತ್ತರಂದು ಬುಧವಾರ ಐಬಿಟಿ ಗಾರ್ಡನ್ ಮೂಡುಗೋಪಾಡಿಯಲ್ಲಿ ಸೈದ್ ಜುನೈದ್ ಅರಿಫೈ ರಂಗಿನ ರಂಗಿನಕೆರೆ ರವರ ದುವಾದೊಂದಿಗೆ ನಡೆಯಿತು ಉಡುಪಿ ಜಿಲ್ಲಾ ಎಸ್ಎಯು ಅಧ್ಯಕ್ಷರಾದ ಬಿಎ ಇಸ್ಮೈಲ್ ಮದಾನಿ ಮಾವಿನಕಟ್ಟೆ ಅವರು ಸ್ಥಳೀಯ ಮುಸ್ಲಿಂ ಸಹೋದರರಿಗೆ ಅಪರಿಚಿತರಾಗಿದ್ದ ಅಸೈದ್ ಜಾಫರ್ ಅಸ್ಸಾಫ್ ಕೋಟೇಶ್ವರ ತಂಗಲ್ ರವರು ಎರಡು ಸಾವಿರದ ಎಂಟರಲ್ಲಿ ಕೇರಳದಿಂದ ಕುಂದಾಪುರಕ್ಕೆ ಬಂದು ನೆಲೆಸಿದ್ದರು ಕುಂದಾಪುರ ಪರಿಸರದಲ್ಲಿ ಒಂದು ದೀನಿ ಸಂಸ್ಥೆಯನ್ನ ಸ್ಥಾಪನೆ ಮಾಡಿ ಆ ಮೂಲಕ ಸೇವೆ ಮಾಡಬೇಕು ಎನ್ನುವ ಧಾರ್ಮಿಕ ಸೇವೆಗೈವ ದಿವ್ಯ ಚಿಂತನೆ ಅವರದ್ದಾಗಿತ್ತು ಆ ನಿಟ್ಟಿನಲ್ಲಿ ಈ ಭಾಗದ ಸುನ್ನಿ ಮುಸ್ಲಿಮರಿಗಾಗಿ ಹದಿನಾಲ್ಕು ವರ್ಷಗಳಿಂದ ನಿರಂತರ ಬುರ್ದಾ ಅಜ್ಲೀಸ ಆಯೋಜಿಸುವ ಮೂಲಕ ಸರ್ವ ಸಹೋದರರಿಗೂ ಚಿರಪರಿಚಿತರಾದರು ಮೂಡುಗೋಪಾಡಿಯಲ್ಲಿ ಐ ಬಿ ಟಿ ಗಾರ್ಡನ್ ಹೆಸರಿನ ಒಂದು ದೀನಿ ಸಂಸ್ಥೆಯನ್ನ ಹುಟ್ಟು ಹಾಕುವುದರ ಮೂಲಕ ಉಡುಪಿ ಜಿಲ್ಲೆಯ ಸಕಲ ಸುನ್ನಿ ಮುಸ್ಲಿಮರ ಪ್ರೀತ್ಯಾಧಾರಗಳಿಗೆ ಪಾತ್ರರಾಗಿದ್ದಾರೆ ಇದು ಅವರ ದಿವ್ಯ ಚಿಂತನೆಯ ಗುಣಗಳು ನಾಯಕತ್ವ ಮತ್ತು ಸಕಾರಾತ್ಮಕ ಪ್ರಭಾವದ ಫಲಿತಾಂಶವಾಗಿದೆ ಎಂದು ಇಸ್ಮಾಯಿಲ್ ಮದನಿ ಹೇಳಿದರು ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನ ಐಬಿಟಿ ಗಾರ್ಡನ್ ಚೇರ್ಮನ್ ರ ಸಯೀದ್ ಜಾಫರ್ ಆಸಾಕ್ ಆಫ್ ಕೋಟೇಶ್ವರ ತಂಗಲ್ರವರು ವಹಿಸಿದ್ದರು ಅವರು ಎರಡು ಸಾವಿರದ ಎಂಟರಿಂದ ಇಲ್ಲಿಯ ತನಕ ಕುಂದಾಪುರ ತಾಲೂಕಿನಲ್ಲಿ ಕ್ರಮಿಸಿದ ಹಾದಿಯ ಬಗ್ಗೆ ಸವಿಸ್ತಾರವಾಗಿ ಹೇಳಿದರು ಇದೇ ಸಂದರ್ಭದಲ್ಲಿ ಡಿಸೆಂಬರ್ ಇಪ್ಪತ್ತ ಏಳರಂದು ನಡೆಯುವ ಹದಿನೈದನೇ ಹುಬ್ಬು ರಸುಲ್ ಗ್ರ್ಯಾಂಡ್ ಬುರ್ದಾ ಕಾನ್ಫರೆನ್ಸ್ ಪೋಸ್ಟರ್ಗೆ ಚಾಲನೆಯನ್ನ ನೀಡಲಾಯಿತು ಡಿಸೆಂಬರ್ ಇಪ್ಪತ್ತ ಏಳರಂದು ನಡೆಯುವ ಹದಿನೈದನೇ ಹುಬ್ಬು ರಸೂಲ್ ಗ್ರ್ಯಾಂಡ್ ಬುರ್ದಾ ಕಾನ್ಫರೆನ್ಸ್ ಪೋಸ್ಟರ್ಗೆ ಚಾಲನೆಯನ್ನ ನೀಡಿದ ಅವರು ಹುಬ್ಬು ರಸೂಲ್ ಅವರ ಶೈಖುನಾರ ಈಸುಲ್ ಉಲಮಾ ಸುಲೈಮಾನ್ ಉಸ್ತಾದರಿಗೆ ಪ್ರೆಸಿಡೆಂಟ್ ಸಮಸ್ತ ಮುಷಾವರ ನೀಡಿ ಗೌರವಿಸಲಾಗುವುದು ಎಂದು ಹೇಳಿದರು ಐಬಿಟಿ ಗಾರ್ಡನ್ನ ಪ್ರಧಾನ ಕಾರ್ಯದರ್ಶಿ ಬಿಎಂ ಅಬ್ದುಲ್ ನಾಸೀರ್ ಮೂಡುಗೋಪಾಡಿ ಸ್ವಾಗತಿಸಿದರು നമ്മൾ അറിയിക്കുന്നതാണ് എന്ന് പ്രത്യേകം എല്ലാവരെയും അറിയിക്കുന്നു ഫസ്റ്റ് വർഷം ബേക്കുൽ അവാർഡ് കൊടുത്തെങ്കിൽ രണ്ടാമത് വർഷം അലഹമുലില്ല സുൽത്താൻ അവാർഡ് കൈമാറാൻ കഴിഞ്ഞിട്ടുണ്ട് മൂന്നാമത് വർഷം നമ്മുടെ അലഹദില്ല മാണി ഉസ്താൻ നമ്മൾ അവാർഡ് നൽകിയത് അലഹമില്ല കഴിഞ്ഞ വർഷം ആദരണീയരായ സയ്യിദ് അലി ബാഫക്കി തങ്ങൾക്ക് അലഹമില്ല നമ്മള് അവാർഡ് നൽകി ഇൻഷാ അള്ളായിരത്തി പതിനഞ്ച് ക്രിസ്റ്റൽ ജൂബിലി വേദിയിൽ വെച്ചുകൊണ്ട് ഈ ഹുബുർ റസൂൽ കോൺഫറൻസിന്റെ ഭാഗമായി സ്റ്റേറ്റ് നമ്മൾ നൽകുന്ന സൂരി ഹുബുർ റസൂൽ അവാർഡ് സമസ്ത പ്രസിഡന്റ് തൈസുൽ സുൽത്താൻ സുലൈമാൻ ഇൻഷാ അള്ളാ നമ്മൾ ിക്കുമെന്ന് എല്ലാവരെയും സന്തോഷത്തോടെ അറിയിക്കുകയാണ് സുലൈമാൻ സുലൈമാൻ്റെ സമ്പൂർണ്ണ സമ്മതത്തോടു കൂടെയാണ് നമ്മൾ ഈ ഡേറ്റ് ഇരുപത്തിയേഴ് കണ്ടെത്തിയിട്ടുള്ളത് അള്ളാഹു മഹാൻ അവർധിക്യം പ്രായം ശാരീരിക പ്രയാസം എല്ലാം മറികടന്നുകൊണ്ട് നമ്മൾ ഏറ്റെടുത്ത കർമ്മത്തിലേക്ക് നമ്മുടെ കർത്തവ്യത്തിലേക്ക് നമ്മുടെ വേദിയിലേക്ക് എത്തിച്ചേരാൻ आइसु निकल गटे आफियत निकल गटे संतोष निकल गटे आमीन या रब्बल आलमीन बरस मह बरदामा दिसते क्रिस्ते जोबरी कॉन्फरसेते देरद घोषणा कि अल्लाहु अकबर अल्लाहु अकबर अल्लाहु अकबर अल्लाहु अकबर या इला इल्लाहु अल्लाहु अल्लाहु अल्लाहु